Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಫೈನಲಿ ಇವತ್ತಿಗೆ ನನ್ನ ಎಲ್ಲ ಕೆಲಸನೂ ಮುಗೀತು ಅಂತ ಹೇಳ್ಬೋದು. ಇವತ್ತಿಗೆ ಹನ್ನೊಂದು ದಿನ, ನಮ್ಮಲ್ಲೆಲ್ಲ ಹನ್ನೊಂದು ದಿನಕ್ಕೆ ಸೂತಕ ತೆಗೆಯೋದು ಅಂತ ಹೇಳಿ ಮಾಡ್ತೀವಿ. ಅಂದರೆ ಒಂಥರ ಇದನ್ನು ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೋ ಒಬ್ಬೊಬ್ಬರು ಮನೇಲಿ ಹೇಗೋ ನಮ್ಗೆ ಗೊತ್ತೋ ಗೊತ್ತಿಲ್ಲ. ಬಟ್ ಅಮ್ಮನ ಮನೇಲಿ ಯಾವ ಥರ ಅಂದರೆ ದಾಸಯ್ಯ ಬರ್ತಾರೆ. ಈ ಇವತ್ತಿನ ದಿನಕ್ಕೆ ನಮ್ಮ ತಂದೆ ಮನೆ ಕಡೆ ದಾಸಯ್ಯನ ಕರೆಸಿ ಅಡುಗೆ ಎಲ್ಲ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅಡುಗೆನೆಲ್ಲ ದಾಸಯ್ಯ ಅವ್ರಿಗೆ ಕೊಡುವಂಥದ್ದು, ಅದೇನೋ ಅವರ ಒಂದು ಪದ್ಧತಿ. ಬಟ್ ನನಗೆ ನಮ್ಮ ಅತ್ತೆ ಮನೆ ಕಡೆ ಯಾವ ರೀತಿ ಮಾಡ್ತಾರೆ ಏನು ಎತ್ತ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಸತ್ತಾಗ ಮಾತ್ರ ನಾನು ನೋಡಿದ್ದೀನಿ, ಅದು ಇದು ಎಲ್ಲ ಒಂದೇ ಅಂತ ಅಂದ್ಕೊಂಡಿದ್ದೀನಿ. ಆವಾಗೇನಂತಂದರೆ ಪುರೋಹಿತರನ್ನ ಕರೆಸಿ ಏನೋ ಪೂಜೆನ ಏನೋ ಮಾಡಿಸ್ತಾರೆ. ಬಟ್ ನಮ್ಮ ಮನೆಯವ್ರಿಗೆ ಅದೆಲ್ಲ ಇಷ್ಟ ಇಲ್ಲ. ಅವೆಲ್ಲ ಏನು ಪುರೋಹಿತ್ರನ್ನ ಕರೆಸಿ ಪೂಜೆ ಎಲ್ಲ ಮಾಡಿಸೋ ಅವಶ್ಯಕತೆ ಇಲ್ಲ. ನಾರ್ಮಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೇಂಟ್ ಮಾಡಿದ್ದೀವಿ. ದೇವಸ್ಥಾನದಿಂದ ತೀರ್ಥ ತೊಗೊಂಬಂದು ಇಡೀ ಮನೆಗೆ ನಾವು ಪ್ರೋಕ್ಷಣೆ ಮಾಡಿಕೊಂಡ್ರೆ ಆಯಿತು. ಅದಕ್ಕೆ ಅವೆಲ್ಲ ಮಾಡಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ರು. ಹಾಗಾಗಿ ನಾವು ಪುರೋಹಿತ್ರನ್ನ ಕರೆಸಲಿಲ್ಲ, ನಾವೇ ಮನೇಲಿ ಪೂಜೆ ಮಾಡಿದ್ವಿ. ಬಟ್ ದೇವಸ್ಥಾನಕ್ಕೆ ಹೋಗಿ ತೀರ್ಥ ತಂದು ಮನೆಗೆ ಪ್ರೋಕ್ಷಣೆ ಮಾಡ್ಕೊಂಡ್ವಿ. ಇದೊಂಥರ ಹೇಗೆ ಅಂದರೆ ಇಡೀ ಫ್ಯಾಮಿಲೀಲಿ ಎಲ್ಲರೂ ಕೂಡ ಹಾಗೆ ಮಾಡ್ಕೊಳ್ತಾರೆ. ಊರಲ್ಲೆಲ್ಲ ಏನು ಅಂತಂದರೆ ಮನೇಲಿ ಪುರೋಹಿತರು ಕರ್ಸಿ ಮಾಡಿಸೋದ್ರಿಂದ ಅವರು ಪ್ರತಿಯೊಬ್ಬರು ಮನೆಗೆ ಹೋಗಿ ಒಂದು ತೀರ್ಥನ ಹಾಕಿ ಬರ್ತಾರೆ ಅವರೇನೆ.
ನೀಟಾಗಿ ಅನ್ಕೊಂಡು
ನನ್ನ ಕಣ್ಣು ಕೆಳಗಡೆ ಎಲ್ಲ ಫುಲ್ ಕಪ್ಪಾಗೋಗ್ಬಿಟ್ಟೈತೆ.
ಒಂಚೂರು ಇದು ಒಂಚೂರು ತಲೆಗೆ ಹೂವು ಮುಡಿಸಿ ಇಲ್ಲ ಅದನ್ನು
ನನ್ನ ಮುಖ ಯಾಕೋ ಡಲ್ ಆದಂಗಿಲ್ವಮ್ಮ? ನಮ್ಮ ಅಮ್ಮನೇ ನನಗಿಂತ ಬೆಳ್ಳಗೆ ಕಾಣಿಸ್ತವ್ರೆ.
ಯಾರೋ ನಕ್ಬಿಟ್ಟಾರ.
ಇಲ್ಲಿ ನೋಡಿಲ್ಲಿ, ನಾನು ಸ್ನಾನ ಮಾಡಿ ಚೆನ್ನಾಗಿ ಮುಖ ತೊಳೆದು ಎರಡೆರಡು ಸರಿ ಸೋಪ್ ಹಾಕಿ ಉಜ್ಜಿ ತೊಳೆದು ಎಲ್ಲ ಮಾಡಿ ಕ್ರೀಮು ಪೌಡ್ರ್ ಹಾಕ್ಕೊಂಡು ಬಂದಿದ್ದೀನಿ. ಬಟ್ ನೋಡು ನಾನು ಎಷ್ಟು ಕಪ್ಪು ಕಾಣಿಸ್ತಾ ಇದ್ದೀನಿ. ನೀನು ಏನೂ ಮಾಡಿಲ್ಲ, ಇನ್ನೂ ಅಮ್ಮ ಮುಖಕ್ಕೆ ಕ್ರೀಮು ಪೌಡ್ರು ಹಾಕಿಲ್ಲ, ಅಲ್ಲ ಮುಖನ ಸೋಪ್ ಹಾಕಿ ತೊಳೆದಿಲ್ಲ, ನೀರಲ್ಲಿ ಇಟ್ಕೊಂಡ್ಬಂದಿದ್ದಾರೆ ನಮ್ಮಮ್ಮ.
ನೀರು ನೀರಲ್ಲಿ ತೊಳೆದು.
ಅದನ್ನೇ ಹೇಳಿದ್ದು, ನಮ್ಮಮ್ಮ ನನಗಿಂತ ಬೆಳ್ಳಗೆ ಕಾಣಿಸ್ತಾರೆ ಫ್ರೆಂಡ್ಸ್ ನೋಡಿ.
ಹ್ಞೂ, ನೀನು ಬಿಸಿನೀರು ಉಯ್ಕೊಂಡ್ಬಿಟ್ಟಿದೆಯಲ್ಲ, ಅದು ಸ್ಕಿನ್ನು ಬೆವತ್ಕೊಂಡಂಗೆ ಆಗದೆ.
ಹಾಂ, ಓಹೋ ಓಹೋ
ನಾನು ನಾನು ಇನ್ನೂ ಬಿಸಿನೀರು ಉಯ್ಕೊಂಡಿರಲ್ಲ, ಅದಕ್ಕೆ ಅಂತ
ಓಹೋ, ನೋಡಿ ಅಮ್ಮ ಎಷ್ಟು ಬೆಳ್ಳಗೆ ಕಾಣಿಸ್ತಾರೆ. ನನಗೆ ಕಣ್ಣು ಕೆಳಗಡೆ ಎಲ್ಲ ಕಪ್ಪಾಗ್ಬಿಟ್ಟಿದೆ. ನನ್ನ ಮಗಳಿಗೆ ಆರೈಕೆ ಮಾಡ್ತಾಯಿದ್ದೀನೋ ಅಥವಾ ನನಗೆ ನಾನು ಆರೈಕೆ ಮಾಡ್ಕೋತಾ ಇದ್ದೀನೋ ಗೊತ್ತಿಲ್ಲ.
ನೀನು ನೀನು ಆರೈಕೆ ಮಾಡ್ಕೊಳ್ಳಿಲ್ಲ, ಅದಕ್ಕೆ ಹಂಗಾಗಿರೋದು ಕಣ್ ಹೇಳವ.
ಮುಖ ಕ್ರೀಮು ಪೌಡ್ರು ಇವತ್ತೇ ಹಾಕಿದ್ದು, ಹನ್ನೊಂದು ದಿನ ಆಗಿತ್ತು ನಾನು ಕ್ರೀಮು ಪೌಡ್ರ್ ಹಾಕಿ.
ಹಾಂ,
ಅವತ್ತು ಅಮ್ಮ ಮನೆಯಿಂದ ಬಂದಿದ್ದು ಸೋಮವಾರ ಹದಿನೈದನೇ ತಾರೀಕು ಬಂದು ಸ್ನಾನ ಮಾಡಿದೆ. ಅವಾಗ ತಾನೇ ಸ್ನಾನ ಕೂತೆ, ಅವಾಗ ನಿನ್ನ ಮೊಮ್ಮಗಳು ಹೇಳಿದ್ದು.
ಹ್ಞೂ,
ಅವತ್ತು ಅವತ್ತು ಹಾಕಲಿಲ್ಲ ಕ್ರೀಮು ಪೌಡ್ರು, ಹಾಗೆ ಪೊಟ್ಟಿಟ್ಕೊಂಡು ಹಾಗೆ ಆಗೋಯ್ತು.
ಬೇಡ ಬೇಡ,
ಡೈಲಿ ಸ್ನಾನ ಮಾಡೋದು ರಾತ್ರಿ ಹನ್ನೆರಡು ಗಂಟೆಗೆ.
ಅಲ್ಲ ಮನೆ ಕೆಲಸ ಏನು ಮಾಡೋಕ್ಕಾಗಲ್ಲ, ಕೆಲಸ ಇರ್ತದೆ.
ಮುಖಕ್ಕೆ ಕ್ರೀಮು ಪೌಡ್ರೆ ಹಾಕಿರಲಿಲ್ಲ, ಇವತ್ತು ಕ್ರೀಮು ಪೌಡ್ರ್ ಹಾಕಿದ್ಕೆ ಏನೋ ಒಂಥರ ಮುಖಕ್ಕೆ ಹಾಕಿದ್ದೀನಪ್ಪ ಅನ್ನಂಗೆ ಅನಿಸ್ತೈತೆ.
ಹಾಂ, ಅಲ್ಲಿ ಇನ್ನೇನಿಲ್ವಲ್ಲ, ಇನ್ನೇನು ಇಲ್ಲ ಕೆಲಸ, ಮುಗಿಯುತ್ತೆ ಎಲ್ಲ.
ಮುಗೀತು ಇವತ್ತಿಗೆ ಫೈನಲಿ. ಇವತ್ತು ಪೂಜೆ ಮಾಡಿದರೆ ಮುಗೀತಪ್ಪ, ಮುಗೀತು. ಇನ್ನೇನಿಲ್ಲ ನಮ್ಮದು. ಏನಿದ್ರು ನೆಕ್ಸ್ಟ್ ಫಂಕ್ಷನ್ ರೆಡಿ ಮಾಡ್ಕೋಬೇಕು. ಆಗ ಒಂದು ಸೀರೆ ಶಾಪಿಂಗ್ ಒಂದು ಆಗಬೇಕು ಇನ್ನು.
ಹ್ಞೂ
ಕೈ ನೋಡಿ ಹಿಂಗೆ ಇಟ್ಕೊಳ್ಳೋದಕ್ಕೂ ಶಕ್ತಿ ಇಲ್ಲ ಫೋನನ್ನು. ಅಯ್ಯಪ್ಪ,
ನೀವು ಒಬ್ಬರೇ ಮಾಡಿದ್ರಿ, ಇಲ್ಲ ಹಿಂಗೆ ನಿಮ್ಮ ಯಜಮಾನ್ರು ಮಾಡಿಕೊಟ್ರು ನಿಮಗೆ.
ಅದ್ರ ಜೊತೆಗೂ ನಮ್ಮಮ್ಮನೂ ಮಾಡಿದ್ದಾರೆ, ಅದೊಂದು ಹೇಳ್ತಿಲ್ಲ.
ಅಲ್ಲ, ಅದೇನು ನಾನೇನು ಮಾಡಿಲ್ಲ ಪಾಪ, ಅದು ಮಾಡಿದ್ದು ಎಲ್ಲ.
ಓಹೋ, ಇದು ನಮ್ಮಮ್ಮ ಮಾಡಿದ ಕಂಪ್ಲೀಟ್ ವೀಡಿಯೋ ಮಾಡಬೇಕಿತ್ತು ಫ್ರೆಂಡ್ಸ್.
ಹ್ಞೂ ನಾನೇನು ಮಾಡೋಕ್ಕೆ ಹೋಗಿಲ್ಲ ಕಣವ್ವ, ಯಾಕೆ ಆ ಹುಡುಗಿಗೆ ಒಂದು ನೀರು ಇಟ್ಕೊಂಡು ಇಟ್ಕೊಂಡು ಕರ್ಕೊಂಡು ಹೊಂಟೋಗು.
ಹೌದಂತೆ.
ನೀವೇ ಮಾಡಿ ನೀವೇ ಮಾಡಿದ್ದು ಹೇಳಬೇಕು ಅಂದ್ರೆ ಏನು ಸುಮ್ಮನೆ
ಆಮೇಲೆ ಆಮೇಲೆ ಹಾಂ ಹಾಂ ಬಂದೆಲ್ಲ ಪಾಪ ಅಮ್ಮ ಮಾಡಿದರು. ಕೈ ಹಿಂಗೆ ಎತ್ತಕ್ಕೆ ಆಯ್ತಾ ಇಲ್ಲ, ಹೋಗತ್ತೆ.
ಏನವ
ಕೈ ಇಟ್ಕೊಳ್ಳೋಕ್ಕೆ ಆಯ್ತಿಲ್ಲ, ಆ ಲೆವೆಲಿಗೆ ನೋವ್ತೈತಿ. ಈಗ ಆಯಿತು, ಇವಾಗ ಹೋಗಿ ನಾನು ಗ್ಯಾಸ್ ಸ್ಟವ್ ಪೂಜೆ ಮಾಡಿಬಿಟ್ಟು ಫಸ್ಟು ಸ್ವೀಟೇ ಮಾಡ್ತೀನಿ, ಪಾಯಸ, ಆಮೇಲೆ ಹಾಲು ಕಾಯೋಕ್ಕಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ.
ಫಸ್ಟು ಕಾಫಿ ಮಾಡ್ಕೊಡ್ತೇವೆ, ಏನಾಗಲ್ಲ.
ಮೊಮ್ಮಗಳ ಕಾಫಿ.
ಆಮೇಲೆ ಒರೆಸ್ಕೊಂಡು ಹಂಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ದೇವ್ರಿಗೂ ಕಡ್ಡಿ ಹಚ್ಬಿಟ್ಟು ಸ್ಟವ್ ಕಡ್ಡಿ ಹಚ್ಚಿ ಪೂಜೆ ಮಾಡಿ, ಬರೀ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಇವಾಗ.
ಹಾಂ ಹಾಂ
ಆಮೇಲೆ ಊಟ ಮಡಗಿದ್ಮೇಲೆ ಎಲ್ಲ ಮಾಡ್ಕೊಳ್ಳಿ. ಸ್ಟವ್ ಪೂಜೆ ಮಾಡ್ತೀಯಲ್ಲ ಹೆಂಗಿದ್ರು ದೇವರು, ಹಾಂ ಹಂಗೆ ಮಾಡು.
ಅದನ್ನೇ ಕಡ್ಡಿ ಅಲ್ಲೇ ಇಟ್ಬಿಟ್ಟು ಬರ್ತೀನಿ ಅಷ್ಟೇ. ಹ್ಞೂ
ಸ್ಟವ್ ಹೂವು ಅರ್ಶಿನ ಕುಂಕುಮ ಹೂವು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅಡುಗೆಗೆ ಮಾಡಿಬಿಟ್ಟು ಮಾಡು ಅಷ್ಟೇ.
ಹ್ಞೂ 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 ಅಷ್ಟರಲ್ಲಿ ನಮ್ಮಮ್ಮ ಬರ್ತಾರೆ ಆಮೇಲೆ. ಈಗ ಹೋಗಿ ಅವರು ಫ್ರೆಶ್. ಇದಕ್ಕೆ ಮನೆ ಹತ್ರ ಇರಬಾರ್ದು ಫ್ರೆಂಡ್ಸ್, ನಮಗಾದ್ರೂ ಸರಿ, ಅಪ್ಪ ಅಮ್ಮಂಗಾದ್ರೂ ಸರಿ. ಹತ್ರ ಇದ್ರೆ ಏನು ಗೊತ್ತಾ, ನಾನು ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ನಮ್ಮಮ್ಮನೂ ಅಷ್ಟೇ. ಹತ್ರ ಇರೋದಕ್ಕೇನು ಹಿಂಗೆ ಹೋಗಿ ಹಿಂಗೆ ಬರ್ತಾರೆ. ಉಳಿಯೋದು ಇರೋದು ಅನ್ನಂಗೆ ಇರೋದಿಲ್ಲ.
ಇರು, ಹನ್ನೊಂದು ದಿನ ಇದ್ದೀನಿ ಬಾಬಾ, ಸಾಕು. ಹೇಳ್ಬೇಕು ಅಂದ್ರೆ ಹನ್ನೊಂದು ದಿನ ಉಳ್ಕೊಂಡಿದ್ದೀನಿ.
ಹನ್ನೊಂದು ದಿನ ಪೂರ್ತಿ ಇಲ್ಲ, ಅರ್ಧ ದಿನ ಇಲ್ಲಿ ಅರ್ಧ ದಿನ ಅಲ್ಲಿ, ಹಾಗೆ.
ಹಾಂ ಹನ್ನೊಂದು ದಿನ ಉಳ್ಕೊಂಡಿದ್ದೀನಿ. ಇದು
ಇಲ್ಲಿ ಟ್ವೆಲ್ ಅವರ್ಸ್ ಆದರೆ ಅಲ್ಲಿ ಟ್ವೆಲ್ ಅವರ್ಸ್.
ಅವ್ವ ಹಿಂಗೆ ಹಿಡ್ಕೊಳ್ಳೋ ಒಂಚೂರು ಜೀರು ಇದು ಇದು ಹೆಂಗೆ ಇಟ್ಕೋತೀನಿ ಹಿಂಗೆ.
ಕೂದಲು
ಇದು ಸಿದ್ದಪ್ಪ.
ಈಗ ಅದನ್ನು ಹಾಕಬೇಕು, ಫೋನ್ ಕಟ್ ಮಾಡಿಬಿಟ್ಟು ಹಾಕ್ತೀನಿ.
ಹಾಂ.
ಹೇಗೋ ಅಮ್ಮ ಇದ್ದಿದ್ದರಿಂದ ನನಗೆ ಕೆಲಸಗಳು ಅಷ್ಟು ಕಷ್ಟ ಅಂತ ಅನಿಸಿಲ್ಲ. ಬಟ್ ಅಡುಗೆ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಮಾತ್ರ ಸ್ವಲ್ಪ ನನಗೆ ರಿಸ್ಕ್ ಅನಿಸ್ತು. ಮೇಲಿಂದ ಪಾತ್ರೆ ಎಲ್ಲ ಕೆಳಗಿಳಿಸೋದು, ಮತ್ತೆ ತೊಗೊಂಬಂದು ಮತ್ತೆಲ್ಲ ತುಂಬಿ ಮೇಲೆ ಎತ್ತಿಡೋದು, ಹಬ್ಬ ಎಷ್ಟು ಕಷ್ಟ ಆಯಿತು ಅಂದರೆ, ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರಿ, ಆದಷ್ಟು ಸುಷ್ಮಾ ಮನೇಲಿ ಏನೇ ಒಂದು ಸಾಮಾನುಗಳಾದರೂ ಕಡಿಮೆ ಯೂಸ್ ಮಾಡಿ ಅಂತ. ನಿಜವಾಗ್ಲೂ ಅದು ಈ ಥರ ಕ್ಲೀನಿಂಗ್ ಕೆಲಸ ಮಾಡಬೇಕಾದ್ರೆ ಆ ಥರ ಅನಿಸುತ್ತೆ, ಇಷ್ಟೆಲ್ಲ ಬೇಕಾ ನಮಗೆ, ಅವಶ್ಯಕತೆ ಇದೆಯಾ ಅಂತ. ಬಟ್ ನಮ್ಗಳು ಹೆಣ್ಮಕ್ಳ ಮನಸ್ಸು ಏನು ಅಂದರೆ, ಎಷ್ಟೇ ಇದ್ದರೂ ಯಾವುದಾದ್ರೂ ಒಂದು ಹೊಸದು ನೋಡಿದಾಗ ಇದು ಬೇಕು ಅಥವಾ ಇನ್ನೊಂದು ಬೇಕು ಅನ್ನೋದು ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ಈ ಥರ ಕ್ಲೀನಿಂಗ್ ಕೆಲಸ ಇದ್ದಾಗ ಅಥವಾ ಕೆಲವೊಂದು ಟೈಮಲ್ಲಿ ಇವೆಲ್ಲ ಎಲ್ಲಪ್ಪ ಇಡೋದು, ಅಲ್ಲಿ ಜಾಗನೇ ಇಲ್ಲ ಅನ್ನೋ ಥರ ಅನಿಸ್ಬಿಡುತ್ತೆ. ಹಾಗಾಗಿ ಈಗಂತೂ ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ, ಜಾಸ್ತಿನ ಯಾವುದೇ ಪಾತ್ರೆಗಳು ಅಥವಾ ಮನೆ ಇನ್ನೇನಾದರೂ ಡೆಕೋರೇಟಿವ್ ಐಟಮ್ಸ್ ಅಂತೆ ಹಾಗಂತೆ ಹೀಗಂತೆ ಅಂತ ಎಂಥದ್ದು ಪರ್ಚೇಸ್ ಮಾಡೋದು ಬೇಡ ಅಂತ ಹೇಳಿ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇವತ್ತಿಗೆ ಹನ್ನೊಂದು ದಿನ ಆಗಿರೋದ್ರಿಂದ ಇವತ್ತು ಸೂತಕ ಕಳ್ಕೊಳ್ಳೋದಿತ್ತು. ಆಲ್ರೆಡಿ ಹೇಳ್ದಾಗೆ ನಾನು ಇಲ್ಲೇನಪ್ಪ ಅಂದರೆ ಅಮ್ಮಂಗೂ ಸ್ವಲ್ಪ ಟಯರ್ಡ್ ಫೀಲ್ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಲೆವೆನ್ ಡೇಸ್ ಅಮ್ಮ ನಮ್ಮ ಮನೆಗೂ ಮತ್ತು ಅಮ್ಮ ಮನೆಗೂ ಅಪ್ ಆ್ಯಂಡ್ ಡೌನ್ ಮಾಡೋ ಥರ ಆಗೋಗ್ಬಿಟ್ಟಿತ್ತು. ಬರೋದು ಹೋಗೋದು ಬರೋದು ಹೋಗೋದು ಅನ್ನೋ ಥರ ಆಗೋಗಿತ್ತು. ನನಗಂತೂ ಅಂದರೆ ಅಮ್ಮನ ಇಲ್ಲೇ ಪೂರ್ತಿ ಇರಿ ಅಂತ ಹೇಳಿದ್ರು ಅಮ್ಮ ಇರ್ತಾ ಇರಲಿಲ್ಲ. ಅವ್ರಿಗೆ ನಮ್ಮನೆ ಅಷ್ಟು ಕಂಫರ್ಟ್ ಒಂಥರ ಅಷ್ಟು ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಅಮ್ಮಂಗೆ ಮುಜುಗರ. ಅದು ಮೊದಲಿಂದನೂ ಹಂಗೆ ಬಂದುಬಿಟ್ಟಿದೆ. ಅದಕ್ಕೆ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ ಅಮ್ಮನಿಗೆ, ಅಟ್ಲೀಸ್ಟು ನಮ್ಮ ಮನೆಗೂ ನಿಮ್ಮ ಮನೆಗೂ ಒನ್ ಅವರ್ ಜರ್ನಿ ಅನ್ನೋ ಥರನಾದರೂ ಇದ್ದಿದ್ದರೆ ಅಮ್ಮ ನೀನು ನಿಜ ಇಷ್ಟು ಹಿಂಗೆ ಬೇಗ ಬೇಗ ಹೋಗ್ಬಿಡ್ತಾ ಇರಲಿಲ್ಲ, ಇಲ್ಲೇ ಇರ್ತಿದ್ದೆ ಅಂತ. ಅಪ್ಪನೂ ಏನಂದರೆ ಅಮ್ಮ ಫೋನ್ ಮಾಡಿದ ತಕ್ಷಣ ಬಂದುಬಿಡ್ತಾರೆ. ಬಂದು ಅಮ್ಮನ ಕರ್ಕೊಂಡು ಹೋಗೋದಾಗ್ಬೋದು ಅಥವಾ ಕರ್ಕೊಂಬಂದು ಬಿಡೋದಾಗ್ಬೋದು ಮಾಡೋದ್ರಿಂದ ಹತ್ತಿರನೇ, ತುಂಬ ದೂರ ಇಲ್ಲ, ತುಂಬ ಹತ್ತಿರನೇ ಇರೋದು ನಾವು. ಹಾಗಾಗಿ ಅಮ್ಮನಿಗೆ ಯಾವಾಗ ಬ ಹೋಗಬೇಕು ಅನಿಸುತ್ತೆ ಅವಾಗೆಲ್ಲ ಹೋಗ್ತಾ ಇರ್ತಾರೆ. ನಮ್ಮ ಮನೇಲಿ ಉಳಿಯೋದು ಸ್ವಲ್ಪ ಕಷ್ಟನೇ. ಇಷ್ಟು ವರ್ಷದಲ್ಲಿ ಈ ಮನೆ ಗೃಹ ಪ್ರವೇಶ ಆದಾಗ ಅಮ್ಮ ಒಂದೆರಡು ನೈಟ್ ಇದ್ದರು ಅಂತ ಬಿಟ್ಟರೆ, ಈಗಲೇ ಅಂದರೆ ಈ ಒಂದು ಹದಿನಾಲ್ಕು ವರ್ಷ ನನ್ನ ಮದುವೆ ಆಗಿರೋ ಜರ್ನಿ ಏನಿದೆ, ಇಷ್ಟು ವರ್ಷದಲ್ಲಿ ನಮ್ಮಮ್ಮ ಒಂದು ಟೋಟಲ್ ಲೆಕ್ಕ ಹಾಕಿದರೂ ಒಂದು ಫಿಫ್ಟೀನ್ ಡೇಸ್ ಇರಬಹುದೇನೋ, ಒಂದು ಹದಿನೈದು ದಿನ ಇರ್ಬೋದು. ಹದಿನಾಲ್ಕು ವರ್ಷದಲ್ಲಿ ಹದಿನೈದು ದಿನ ಇರೋದು ಹೆಚ್ಚಿದೆ ನೋಡಿ, ಎಷ್ಟು ವರ್ಷದಲ್ಲಿ ಎಷ್ಟು ದಿನ ಇದ್ದಾರೆ ಅಂತ. ಹಾಗಾಗಿ ಇವಾಗ ಮೊಮ್ಮಗಳಿಗೋಸ್ಕರ ಹೇಗೋ ಬಂದು ರಾತ್ರಿ ಹೊತ್ತು ಇದ್ದು ಮೊಮ್ಮಗಳಿಗೆ ಏನೇನು ಮಾಡಬೇಕು ಅವ್ರ ಕೆಲಸ ಎಲ್ಲ ಮಾಡಿ ಬೆಳಿಗ್ಗೆನೂ ಮಾಡಿಬಿಟ್ಟು ಹೋಗೋರು. ಆನಂತರ ನಾನು ನನ್ನ ಪಾಡು ನಾನು ಮಧ್ಯಾಹ್ನ ಸಂಜೆ ಎಲ್ಲ ಏನು ಮಾಡಬೇಕು ಮಗಳಿಗೆ ಕೊಡೋದು ಎಲ್ಲ ನನ್ನ ಕೆಲಸ ಆಗ್ತಾಯಿತ್ತು. ಹೀಗೆ ದಿನಗಳು ಮುಗ್ದೇ ಹೋಯಿತು. ಎಷ್ಟು ಬೇಗ ದಿನ ಮುಗೀತು ಅಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಕೆಲಸ ಮಾಡಬೇಕಾದ್ರೆ ಯಪ್ಪ ಇವೆಲ್ಲ ಯಾವಾಗ ಮಾಡ್ತೀನೋ, ಇದೆಲ್ಲ ಯಾವಾಗ ಎತ್ತಿಡ್ತೀನೋ, ಈ ಕ್ಲೀನಿಂಗ್ ಕೆಲಸ ಯಾವಾಗ ಮುಗಿಯುತ್ತೋ ಅನ್ನೋ ಥರ ಸಾಕು ಸಾಕಾಗೋಯ್ತು ಅನ್ನೋ ಥರ ಫೀಲ್ ಅನ್ನಿಸ್ತಾಯಿತ್ತು. ಇವತ್ತಿಗೆ ಮನೆಯಲ್ಲಿ ಪೂಜೆ ಮಾಡಿದರೆ ಏನೋ ಒಂದು ಮುಖದಲ್ಲೂ ನಮಗೂ ಕೂಡ ಮಂದಹಾಸ. ಯಾಕಂದರೆ ಲೆವೆನ್ ಡೇಸಿಂದ ಮನೇಲಿ ದೀಪ ಹಚ್ಚಿ ದೀಪನೂ ಕೂಡ ನಾವು ಹಚ್ಚಿರಲಿಲ್ಲ. ಅಂದರೆ ದೇವ್ರ ಮನೇಲಿ ದೀಪ ಹಚ್ಚೋದಾಗಲಿ ಅಥವಾ ದೇವ್ರ ಮನೇಲಿ ಹೂವು ಇಡೋದು ಅದು ಯಾವುದೂ ಕೂಡ ನಾವು ಮಾಡೋ ಹಾಗಿರಲಿಲ್ಲ. ಇವತ್ತಿಗೆ ಅದೆಲ್ಲನೂ ಕೂಡ ಕಳೀತು ಅಂತ ಹೇಳಿ. ಹಾಗಾಗಿ ಫಸ್ಟ್ ಇವತ್ತು ಪೂಜೆ ಮಾಡ್ತಿರೋದ್ರಿಂದ ಸ್ವಲ್ಪ ಗ್ಯಾಸ್ ಸ್ಟವ್ಗೆಲ್ಲನೂ ಕೂಡ ಅರ್ಶಿನ ಕುಂಕುಮ ಹೂವು ಮತ್ತು ರಂಗೋಲಿ ಎಲ್ಲ ಬಿಟ್ಟು ನಂತರ ದೇವರಿಗೆ ಏನಾದರೂ ನೈವೇದ್ಯ ಮಾಡಿ ಆ ನಂತರನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿರೋದು. ಅಮ್ಮನೂ ಕೂಡ ಇದನ್ನೇ ಹೇಳಿದ್ದು. ಬಟ್ ಬೆಳಗ್ಗೆನೇ ಚೈತುಗೆ ಅಮ್ಮ ಸ್ನಾನ ಎಲ್ಲ ಮಾಡಿಸಿ ಇವತ್ತು ಹೊಸ ಬಟ್ಟೆ ಹಾಕ್ಸಿದ್ರು. ಇವತ್ತಿನ ದಿನ ನಮ್ಮಲ್ಲೆಲ್ಲ ಹೊಸ ಬಟ್ಟೆನೇ ಹಾಕ್ಸೋವಂಥದ್ದು. ನನಗೇನು ಅಂತಂದರೆ ಇವಳು ಯುಗಾದಿ ಹಬ್ಬಕ್ಕೆ ಚೈತುಗೆ ಎರಡು ಜೊತೆ ಡ್ರೆಸ್ ತಂದಿದ್ದೆ ನಾನು. ಅವತ್ತಿನ ದಿನ ಅವಳು ಒಂದೇ ಹಾಕಿದ್ದಿತ್ತು, ಇನ್ನು ಒಂದು ಹಾಗೆ ಇಟ್ಟಿದ್ಲು, ಹಾಕ್ಕೊಂಡೇ ಇರಲಿಲ್ಲ. ಹಾಗಾಗಿ ಅದೇ ಡ್ರೆಸ್ಸನ್ನು ಇವತ್ತು ಅವ್ರಿಗೆ ಹಾಕ್ಸಿದಂಥದ್ದು. ಹಾಗಾಗಿ ಮತ್ತೇನು ಹೊಸ ಬಟ್ಟೆ ತರಕ್ಕೆ ಹೋಗಿಲ್ಲ. ಈಗಂತೂ ಬಟ್ಟೆ ಬಟ್ಟೆ ಅಂತ ಅದಕ್ಕೂ ದುಡ್ಡನ್ನು ಇನ್ವೆಸ್ಟ್ ಮಾಡೋದು ಬೇಡ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಯಾವುದೇ ಆದರೂ ಬಟ್ಟೆ ತೊಗೊಂಬಂದರೂ ಒಂದು ಎರಡು ಸರಿ ಹಾಕೋದು ಹೆಚ್ಚಿರುತ್ತೆ. ಆನಂತರ ಅವ್ರಿಗೆ ಸ್ಕೂಲು ಅದು ಅನ್ನೋದೇ ಆಗೋಗ್ಬಿಡುತ್ತೆ. ಅವರಿಗೆ ಮಧ್ಯದಲ್ಲಿ ಯಾವಾಗಲೋ ಒಂದೊಂದು ಸರಿ ಫಂಕ್ಷನ್ ಬರುತ್ತೆ. ಆ ಫಂಕ್ಷನ್ಗಳು ಓಡಾಟ ಅನ್ನೋದು ಹಾಕೋದು ಬಿಟ್ಟರೆ ಮತ್ತೆ ಹಾಕೋದೇ ಇಲ್ಲ. ಇಟ್ಟಿರ್ತವೆ ಬಟ್ಟೆಗಳು ಟೈಟಾಗಿ. ನನಗಂತೂ ಒಂದೊಂದು ಕವರ್ ಬರೀ ಟೈಟ್ ಆಯಿತು ಟೈಟ್ ಆಯಿತು ಅಂತ ಕೊಡೋದೇ ಆಗೋಗ್ಬಿಟ್ಟಿದೆ, ಅಥವಾ ಚಿಕ್ಕದಾಯಿತು ಬೇಡ ಅಂತ ಕೊಡೋದಾಗ್ಬಿಟ್ಟಿದೆ. ಹಂಗಾಗಿ ಈ ಸರಿ ಯಾವ ಬಟ್ಟೆನೂ ಜಾಸ್ತಿ ತರಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗಾಗಿ ತರಕ್ಕೆ ಹೋಗಲಿಲ್ಲ, ಇರೋ ಬಟ್ಟೆನೇ ಹಾಕ್ಸೋಣ ಅಂತ ಅಂದ್ಬಿಟ್ಟು ಫಸ್ಟು ಚೈತುಗೆ ಅಮ್ಮ ಉದ್ದಿನ ಕಾಳು ಎಲ್ಲ ಕೊಟ್ಟರು. ಆನಂತರ ಸಜ್ಜಿಗೆನೂ ಕೂಡ ಮಾಡಿಬಿಟ್ಟು ಬೆಲ್ಲದ್ದು ರವೆ ಬೆಲ್ಲ ಹಾಕಿ ತುಪ್ಪ ಎಲ್ಲ ಹಾಕಿಬಿಟ್ಟು ಕೇಸರಿ ಬಾತ್ ಥರನೇ ಇರುತ್ತೆ, ಬಟ್ ಸ್ವಲ್ಪ ಅಮ್ಮ ತೆಳುವಾಗಿ ಮಾಡಿ ಕೊಡ್ತಾರೆ ಅಷ್ಟೇ. ಗಂಜಿ ಥರ ನಾನು ಅದನ್ನು ಸಜ್ಜಿಗೆ ಅಂತಲೇ ಯಾವಾಗಲೂ ಹೇಳ್ತಾ ಇರ್ತೀನಿ ಚೈತುಗೆ. ಹಂಗಾಗಿ ಈಗಲೂ ಕೂಡ ಅದೇ ಬಾಯಿಗೆ ಬರ್ತಾಯಿದೆ. ಅದೊಂದು ಬೆಲ್ಲದ ಗಂಜಿನ ಅಥವಾ ಏನೋ ಹೇಳ್ಬೋದು, ಆ ರೀತಿ ಮಾಡಿ ಅಮ್ಮ ಕೊಟ್ಟಿದ್ದರು. ನಾನಿಲ್ಲಿ ಇವಾಗ ಫಸ್ಟು ಸ್ವೀಟಿಂದ ಶುರು ಮಾಡೋಣ ಅಂತ ಹೇಳಿ ಒಂದು ಕಡೆ ಶಾವಿಗೆ ಪಾಯಸಕ್ಕಿಟ್ಟು ಆನಂತರ ಮೆಂತ್ಯ ಪಲಾವು ಕೂಡ ರೆಡಿ ಮಾಡ್ಕೊಳ್ಳೋಣ, ಇನ್ನೊಂದು ಕಡೆ ಬೇಳೆ ಸಾಂಬಾರನ್ನು ಕೂಡ ಮಾಡೋಣ. ಇವತ್ತಾದರೂ ಬೇಗ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನನೇ ನಿದ್ದೆ ಮಾಡಿಬಿಡೋಣ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಯಾಕಂದರೆ ನನಗಂತೂ ಫ್ರೆಂಡ್ಸ್ ನಿಜ ಹೇಳ್ತೀನಿ, ಅಂದರೆ ಫಿಫ್ ಏನು ನನ್ನ ಮಗಳದು ಆಯಿತು ಅವತ್ತಿಂದ ಹಿಡಿದು ಲೆವೆನ್ ಡೇಸ್ವರೆಗೂ ನನಗೆ ನಿದ್ದೆ ಅನ್ನೋದೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಬೆಳಗ್ಗೆ ಎಲ್ಲ ಆದರೆ ಚೈತು ಹತ್ರನೇ ಇರಬೇಕಿತ್ತು. ರಾತ್ರಿ ಹೊತ್ತಾದರೆ ನನಗೆ ಅಂದರೆ ಸ್ವಲ್ಪ ಮಾಲ್ಟ್ ಕೆಲಸ, ಕ್ಲೀನಿಂಗು, ಅದು ಪ್ರಿಪೇರಿಂಗ್ ಮಾ ಪ್ರಿಪೇರ್ ಮಾಡುವಂಥದ್ದು ಅದರದ್ದೇ ರೆಡಿ ಆಗೋದಿತ್ತು ಇರ್ತಿತ್ತು. ಯಾಕಂದರೆ ನನಗೆ ಟೈಮ್ ಸಿಗ್ತಾ ಇದ್ದಿದ್ದೇ ಅಮ್ಮ ಮನೆಗೆ ಬಂದಮೇಲೆ ನೈಟ್ ಟೈಮು. ಹೇಗೂ ನನಗೆ ಪಕ್ಕದಲ್ಲೇ ನನಗೆ ಮಾಲ್ಟ್ ಮಾಡೋ ಆಂಟಿ ಇರೋದ್ರಿಂದ ನನಗೆ ಏನಾದರೂ ರಿಸ್ಕ್ ಅನಿಸ್ಲಿಲ್ಲ ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೂ ಕೂಡ. ಪಾಪ ಬಂದು ಅವರೇ ಟ್ವೆಲ್ ತರ್ಟಿವರೆಗೂ, ನೀವು ಯಾರೂ ನಂಬಲ್ಲ, ನಾನು ವೀಡಿಯೋನೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಟ್ವೆಲ್ ತರ್ಟಿವರೆಗೂ ಪ್ಯಾಕಿಂಗಿಂದ ಮಾಡಿಕೊಟ್ಟಿದ್ದಾರೆ ಅವರು. ತುಂಬ ಖುಷಿಯಾಗತ್ತೆ ಈ ಥರ ನಮ್ಮನ್ನು ಅರ್ಥ ಮಾಡಿಕೊಂಡು ನಮಗೋಸ್ಕರ ಬಂದು ಕೆಲಸ ಮಾಡಿಕೊಡ್ತಾರಲ್ಲ. ಹಾಗಾಗಿ ಅವ್ರ ಜೊತೆ ನಾನು ಅಲ್ಲಿದ್ದರೆ ಅವ್ರಿಗೂ ಕೂಡ ಒಂದು ಹುಮ್ಮಸ್ಸಿರುತ್ತೆ ಮಾಡೋದಕ್ಕೆ. ನಾನು ಬರೀ ಅವ್ರನ್ನ ಬಿಟ್ಬಿಟ್ಟು ಬಂದು ನಾನು ಮನೇಲಿ ಕೆಲಸ ಮಾಡಿಕೊಂಡ್ರೆ ಅಷ್ಟು ಸರಿ ಆಗಲ್ಲ ಅಂತ ಹೇಳಿ ನಾನು ಅವ್ರ ಜೊತೆ ಇರೋದಾಗ್ತಿತ್ತು. ಹಾಗಾಗಿ ಮನೆ ಜೊತೆಗೆ ಆ ಕೆಲಸ ಎಲ್ಲ ಮೇಂಟೈನ್ ಮಾಡೋದಿದೆಯಲ್ಲ, ಅಪ್ಪಾ ತುಂಬ ರಿಸ್ಕಿ ಅಂತ ಅನ್ನಿಸ್ತಿತ್ತು. ಬಟ್ ಹೇಗೋ ದಿನಗಳು ಮುಗ್ದಿದ್ದಂತೂ ನಿಜವಾಗ್ಲೂ ಗೊತ್ತಾಗಿಲ್ಲ. ಅದೇ ಹೇಳ್ತಾ ಇರ್ತೀವಲ್ಲ, ಯಾವುದನ್ನೇ ಆದರೂ ಮಾಡೋವರೆಗೂ ಬ ಒಂಥರ ಹೇಗೋ ಏನೋ ಅಂತ ಅನಿಸ್ತಾ ಇರುತ್ತೆ. ಬಟ್ ಆ ಸಿಚುವೇಶನ್ ಬಂದಾಗ ಹೇಗೆ ಕೆಲಸಗಳಾಗಬೇಕು, ಹೋಗಬೇಕು, ನಡೀತಾ ಇರಬೇಕು, ಆ ರೀತಿ ಅದ್ರ ಪಾಡು ಅದು ಹೋಗ್ತಾ ಇರುತ್ತೆ. ಅದು ನಾವು ಯಾವುದು ನಾವು ಅಂದ್ಕೊಳ್ಳೋದ್ಕಿಂತ ಆರಾಮಾಗೇ ಇರುತ್ತೆ. ಬಟ್ ನಮಗೇನಂದರೆ ಮಾಡೋದಕ್ಕೂ ಮುನ್ ಮುಂಚಿತವಾಗಲೇ ಹೆದರ್ಕೊಳ್ಳೋದು ಜಾಸ್ತಿ ಆಗೋಗ್ಬಿಡುತ್ತೆ ಅಷ್ಟೇ. ನಾನು ಅದೇ ಥರ ಫೀಲ್ ಮಾಡ್ತಿದ್ದೆ. ಬಟ್ ಅಮ್ಮ ಆರಾಮ್ಸಾಗಿ ಮಾಡು, ನಿಧಾನಕ್ಕೆ ಮಾಡೋ, ತೊಂದರೆ ಇಲ್ಲ ಅಂತಿದ್ರು. ಹಾಗಾಗಿ ಹೇಗೋ ಅಮ್ಮ ಇದ್ದಾರೆ ಅನ್ನೋ ಒಂದು ಧೈರ್ಯ ನನಗೆ. ನನ್ನ ಜೊತೆ ನಮ್ಮಮ್ಮ ಇದ್ದರು, ಅವರು ಎಲ್ಲ ಹೆಲ್ಪ್ ಮಾಡ್ಕೊಂಡಿದ್ದಕ್ಕೆ ನನಗೆ ಎಲ್ಲ ಕೆಲಸನೂ ಮುಗೀತು. ಚೈತುಗೂ ಕೂಡ ಬೆಳಿಗ್ಗೆ ಎಲ್ಲ ತಿಂಡಿ ಎಲ್ಲ ಆಗಿದ್ದರಿಂದ ಈಗ ಮಧ್ಯಾಹ್ನಕ್ಕೆ ನಾನು ಅವಳಿಗೆ ಬೀಟ್ರೋಟ್ದು ಗೊಜ್ಜು ಮಾಡ್ತಾ ಇರೋಂಥದ್ದು. ಅಮ್ಮ ಅದನ್ನೇ ಹೇಳಿದ್ದು, ಒಂದು ಅವಳಿಗೆ ಆಲ್ರೆಡಿ ಹೇಳ್ದಾಗೆ ನಾನು ಹುಚ್ಚೆಳ್ಳೆಣ್ಣೆ ತುಪ್ಪ ಇಷ್ಟೇ ಯೂಸ್ ಮಾಡೋದು. ಹಾಗಾಗಿ ಹುಚ್ಚೆಳ್ಳೆಣ್ಣೆಯಲ್ಲಿ ಸ್ವಲ್ಪ ಈರುಳ್ಳಿ, ಬೀಟ್ರೋಟು, ಅಲ್ಲ ಈರುಳ್ಳಿ ಎಲ್ಲ ಈ ಬೆ ಫಸ್ಟು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ದಂಥದ್ದು. ಈ ಟೈಮಲ್ಲಿ ಜಾಸ್ತಿ ಬೆಳ್ಳುಳ್ಳಿ ಕೊಡ್ತಾರೆ, ಹಾಗೆ ಹುಚ್ಚೆಳ್ಳೆಣ್ಣೆ ತುಪ್ಪ ಇಷ್ಟನ್ನೇ ಜಾಸ್ತಿ ಯೂಸ್ ಮಾಡೋದು. ಕ್ಯಾರೆಟು, ಬೀಟ್ರೋಟು ಈ ಥರದ್ದೆಲ್ಲ ಕೊಡಬಹುದು. ಹಾಗಾಗಿ ಬೀಟ್ರೋಟ್ ಗೊಜ್ಜನ್ನ ಮಾಡಿದ್ದಂಥದ್ದು. ಹುಚ್ಚೆಳ್ಳೆಣ್ಣೆ ಹಾಕಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ, ಆನಂತರ ಈರುಳ್ಳಿ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಧನಿಯಾದ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ. ಸ್ವಲ್ಪ ಖಾರ ಇರಲಿ, ಸ್ವೀಟ್ ಸ್ವೀಟ್ ಅನಿಸುತ್ತೆ ಅನ್ನೋದಕ್ಕೆ ಒಂದೇ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀವಿ ಅಷ್ಟೇ. ಅಷ್ಟು ಹಾಕಿ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸಿ ಅದರಲ್ಲೇ ಅವರು ರೈಸ್ ತಿನ್ನೋವಂಥದ್ದು, ಆ ರೀತಿಯಾಗಿ ಕೊಡೋದು. ಅಡುಗೆ ಎಲ್ಲನೂ ಕೂಡ ಫಸ್ಟು ಮಾಡಿಟ್ಬಿಟ್ಟೆ. ಮಗಳಿಗೆ ಮಧ್ಯಾಹ್ನ ಊಟಕ್ಕಾಗ್ಬೋದು, ಇವಾಗ ದೇವರಿಗೆ ಕೋಸಂಬರಿ, ಅಂದರೆ ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಪಾಯಸ, ನಮಗೆ ಬೆಳಗ್ಗೆ ತಿಂಡಿಗೆ ಮೆಂತ್ಯ ಪಲಾವ್, ಮಧ್ಯಾಹ್ನ ಏನಾದರೂ ಇವ್ರು ಊಟ ಮಾಡ್ತೀನಿ ಅಂದರೆ ನುಗ್ಗೆಕಾಯಿ ಬೇಳೆ ಸಾರು, ರೈಸು ಎಲ್ಲನೂ ಫಸ್ಟು ಮಾಡಿಟ್ಬಿಟ್ಟೆ ನಾನು. ಯಾಕೆಂದರೆ ನನಗೆ ಇದ್ದಿದ್ದು ಒಂದೇ, ಪೂಜೆ ಆಗಿದ ತಕ್ಷಣ ನಿದ್ದೆ ಮಾಡಬೇಕು. ನಂಗೆ ನಿದ್ದೆ ಅನ್ನೋದೇ ಇಲ್ಲ ಅನ್ನೋ ಥರ ಫೀಲ್ ಆಗೋಗ್ಬಿಟ್ಟಿತ್ತು. ಇನ್ನೊಂದಂದರೆ ಇನ್ನೂ ಎಷ್ಟೋ ಕೆಲವೊಂದು ಪಾತ್ರೆಗಳೆಲ್ಲ ತೊಳೆದಿದ್ದು ಕೂಡ ಜೋಡಿಸಿರ್ಲಿಲ್ಲ, ಇನ್ನೂ ಅದೆಲ್ಲ ಜೋಡಿಸೋದಿತ್ತು.
ಓಕೆ ಫ್ರೆಂಡ್ಸ್, ಫೈನಲಿ ಈಗ ಎಲ್ಲ ಕೆಲಸ ಕೂಡ ಎಲ್ಲ ಕೆಲಸನೂ ಮುಗೀತು. ಟೈಮ್ ಈಗ ಹನ್ನೊಂದು ಗಂಟೆ ಆಯಿತು. ಇನ್ನೇನು ಪೂಜೆ ಮಾಡಬೇಕು, ಅಮ್ಮ ಬರ್ತಾರೆ ಅಂತ ಕಾಯ್ತಾ ಇದ್ದೆ. ಅಮ್ಮ ಏನೋ ಲೇಟ್ ಆಗುತ್ತೆ ಅಂದರು, ಹಾಗಾಗಿ ನಾವೇ ಪೂಜೆ ಮಾಡ್ಕೊಳ್ಳೋಣ ಅಂತ. ಈಗ ಅಪ್ಪ ಮಗ ಇಬ್ಬರು ಸ್ನಾನಕ್ಕೆ ಹೋಗಿದ್ದಾರೆ. ಅಂತೂ ನಮ್ಮ ಮಗಳಿಗೆ ಈಗ ಮನೆ ಒಳಗಡೆ ಕರ್ಕೊಳ್ಳೋ ಪೂಜೆ, ಎಲ್ಲ ಕಡೆ ಓಡಾಡುವಂತಹ ಒಂದು ಫ್ರೀಡಮ್ ಈಗ ಸಿಕ್ತು ಅಷ್ಟೆ. ಇಷ್ಟು ದಿನ ರೂಮು ಬರೀ ಹಾಲು ಹಿಂಗೆ ಓಡಾಡ್ತಿದ್ಲು, ಈ ಕಡೆ ಎಲ್ಲ ಬಿಟ್ಟಿರಲಿಲ್ಲ ಓಡಾಡೋಕ್ಕೆ. ಈಗ ಆಯಿತು, ಈಗ ನಾರ್ಮಲಾಗಿ ಇಡೀ ಮನೆಯೆಲ್ಲ ಓಡಾಡಿಕೊಂಡು ಇರ್ಬೋದು. ಆದರೆ ತಣ್ಣೀರೆಲ್ಲ ಮುಟ್ಸೋದಕ್ಕೆ ಬಿಟ್ಟಿಲ್ಲ ಇನ್ನು. ಅಮ್ಮ ತಿಂಗಳು ಮೂರು ದಿನ ಕಡಿಮೆ ಆಗಿ ತಣ್ಣೀರು ಮುಟ್ಲಿ ಅಲ್ಲಿವರೆಗೂ ಬೇಡ ಅಂತ ಹೇಳಿದರು. ಹಾಗಾಗಿ ತಣ್ಣೀರೆಲ್ಲ ಏನೂ ಮುಟ್ಟಿಸ್ತಾ ಇಲ್ಲ, ಜಸ್ಟ್ ಓಡಾಟಕ್ಕೆ ಮಾತ್ರ ಅವಕಾಶ. ಅದು ಕಿವಿಗೆ ಹತ್ತಿ ಎಲ್ಲ ಹಾಕೇ ಇರಬೇಕು. ಈಗ ಸೆಕೆ ಜಾಸ್ತಿ ಇರೋದ್ರಿಂದ ಅಂತ ತುಂಬ ಸ್ಟ್ರಿಕ್ಟ್ ಮಾಡೋ ಹಾಗಿಲ್ಲ, ಏಕೆಂದರೆ ಹೊರಗಡೆ ಬಿಸಿಲು ಅಷ್ಟಿದೆ. ಹಾಗಾಗಿ ಒಂದು ತಕ್ಕ ಮಟ್ಟಿಗೆ ಶೀತ ಆಗ್ದಂಗೆ ಮೇಂಟೈನ್ ಮಾಡಿಕೊಂಡು ಹೋಗುವಂಥದ್ದು ಅಷ್ಟೆ. ಇಷ್ಟೇ ಇವತ್ತು ಪೂಜೆ ಮಾಡಿದ್ರೆ ಮುಗೀತು ಅಂತ ಹೇಳ್ಬೋದು. ಎಲ್ಲನೂ ಕೂಡ ರೆಡಿ ಮಾಡಿದ್ದೀವಿ, ಈಗ ಮಾಡೋದು ಅಷ್ಟೆ. ಇವತ್ತಿಗೆ ನಮ್ಮ ಮನೆಯ ಸೂತಕ ಅಂತ ಏನಿರುತ್ತೆ ಹನ್ನೊಂದು ದಿನದವರೆಗೂ ಅದು ಮುಗೀತು. ಅಂತೂ ನಮ್ಮಲ್ಲಿ ದೇವ್ರಿಗೆ ದೀಪ ಹಚ್ಚಿದ್ವಿ ಅನ್ನೋದೊಂದು ಖುಷಿ. ಎಷ್ಟು ಬೇಜಾರಾಗೋಗ್ಬಿಡುತ್ತೆ ಅಂದರೆ ದೇವ್ರ ಮನೇಲಿ ದೇವ್ರ ದೀಪ ಹಚ್ಚಿಲ್ಲ ಅಂದರೆ ಏನೋ ಒಂಥರ ಫೀಲ್ ಅದು. ಬಟ್ ಇವಾಗ ಒಂದು ಸ್ವಲ್ಪ ಖುಷಿ ಆಗ್ತಾಯಿದೆ ದೇವ್ರ ಮನೆಯೆಲ್ಲ ಅಲಂಕಾರ ಮಾಡಿದ್ಮೇಲೆ. ಒಂಥರ ಮನೆಗೇನೋ ಒಂದು ಕಳೆ, ಅದರಲ್ಲಿ ಪೇಂಟ್ ಎಲ್ಲನೂ ಕೂಡ ಮಾಡಿಸಿರೋದ್ರಿಂದ ಇನ್ನೂ ಚೆನ್ನಾಗಿ ಬರ್ತದೆ ಅಷ್ಟೇ. ಆಯಿತು, ಹೀಗೆ ನನ್ನ ಮಗಳಾಲೆ ನನ್ನಷ್ಟು ಉದ್ದನೇ ಇದ್ದಾಳೆ, ನಂಗೆ ನನ್ನಷ್ಟು ಉದ್ದನೇ ಇದ್ದಾಳೆ ಆಲ್ಮೋಸ್ಟ್. ಇನ್ನೊಂದು ವರ್ಷ ಮೇಲೆ ಹೋಗ್ತಾಳೆ. ಹ್ಞೂ ಆಯಿತು, ಇವಾಗ ನಾನು ಪೂಜೆ ಮಾಡೋಣ ಆಯಿತಾ?
ನಿಮ್ಮಪ್ಪ ಅವ್ನು ಬಂದ ರೆಡಿ ಆದ್ನ, ಅವ್ನು ರೆಡಿ ಆಗೋದೇ ಲೇಟು ನಮಗೆ, ಅವನದೇ ಇನ್ನೂ ಆಗಿಲ್ಲ.
ಅಂತೂ ಇಂತೂ ಕೊನೆಗೂ ಮನೇಲಿ ದೀಪ ಹಚ್ಚೋ ಭಾಗ್ಯ ಬಂತು ಅನ್ನೋ ಥರ ಅನ್ನಿಸ್ತಾ ಇದೆ. ಯಾಕೆಂದರೆ ಹನ್ನೊಂದು ದಿನದಿಂದ ಮನೇಲಿ ದೀಪ ಹಚ್ಚಿಲ್ಲ, ದೇವ್ರ ಮನೆ ಬಾಗಿಲು ಕೂಡ ತೆಗೆದಿರಲಿಲ್ಲ. ಜೊತೆಗೆ ಚೈತುಗೂ ಕೂಡ ಫುಲ್ ಇಡೀ ಮನೆಯೆಲ್ಲ ಓಡಾಡೋದಕ್ಕೆ ಅಂತ ಏನು ಬಿಟ್ಟಿರಲಿಲ್ಲ ನಾವು. ಜಸ್ಟ್ ಅವಳಿಗೆ ಒಂದು ಹಾಲು, ರೂಮು ಆ್ಯಂಡ್ ವಾಶ್ರೂಮ್ ಇಷ್ಟೇ ಅವಳದು ಓಡಾಟ ಆಯಿತು. ದೇವ್ರ ಮನೆಗೆಲ್ಲನೂ ಕೂಡ ಅಥವಾ ಅಡುಗೆ ಮನೆ ಕಡೆಗೂ ಕೂಡ ಅವಳನ್ನ ಓಡಾಡಿಸ್ತಾ ಇರಲಿಲ್ಲ. ಫೈನಲಿ ಇವತ್ತು ಒಂಥರ ಚೈತಿಗೂ ಫ್ರೀಡಮ್ ಅನ್ನೋ ಥರ ಆಯಿತು. ಇನ್ನೊಂದು ನನಗೆ ಒಂದು ಅರ್ಧ ಕೆಲಸ ಅಥವಾ ಒಂದು ಅರ್ಧ ಜವಾಬ್ದಾರಿ ಮುಗೀತು ಅಂತಲೂ ಕೂಡ ನನಗೂ ಹ್ಯಾಪಿ. ಬಟ್ ಇನ್ನೂ ಒಂದು ಅರ್ಧ ಕೆಲಸ ಇದೆ, ಮೇಯ್ನ್ ಕೆಲಸ ಇರೋದೇ ಅದು. ಆ ಒಂದು ಕೆಲಸಕ್ಕೆ ಶಾಪಿಂಗ್ ಸುಮಾರು ಇದ್ದಾವೆ, ಎಲ್ಲನೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಅಲ್ಲ,
ಇಡೀ ಬಿಸ್ನೆಸ್ಸು.
ಮನೇಲಿ ಪೂ ಮನೇಲಿ ಅಲ್ಲ ಕಣೋ, ಮನೇಲಿ ನಾವು ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ಇವತ್ತು ಸಿಹಿ ಊಟದ ಬಗ್ಗೆ ಇದೆ. ನಿನಗೆ ಬರೀ
ಖಾರ ಊಟನೇ.
ಅಷ್ಟು ಫೀಲ್ ಆಗ್ತಿದ್ಯಾ ಮಗ ನೀನು?
ನಾಳೆ ಖಾರ ಊಟ ತಿನ್ನಂಗಿಲ್ವಲ್ಲ ನಾವು.
ಸರ್ ಬಾ, ಈಗ ಮೆಂತ್ಯ ಪಲ್ಯ ಮೆಂತ್ಯ ಪಲ್ಯ ಎತ್ತಿಟ್ಕೊಂಬತ್ತೀನಿ ನೋಡು.
ತಿನ್ಬೋದು. ಮೆಂತ್ಯ.
ಮೆಂತ್ಯ ಪಲಾವ್ ತೋ, ಇದನ್ನು ಕಟ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ, ಬಾಳೆ ಎಲೆ ಕಟ್ ಮಾಡ್ಕೊಂಡು.
ನಮ್ಮನ್ ಬಿಟ್ಟು ತಿಂತೀರಾ? ನನ್ಗೆ ಮೂರು ಜನಕ್ಕೂ ಮೂರು ಪೀಸ್ ಮಾಡ. ಪಲಾವ್ ತಿನ್ನಂಗಿಲ್ವಾ?
ಹ್ಞೂ ಹ್ಞೂ ಹಿಂಗೆ ಬೀಟ್ರೋಟ್ ಗೊಜ್ಜು ಮಾಡಿದ್ದೀವಿ, ಬೀಟ್ರೋಟ್ ಗೊಜ್ಜು ರೈಸ್ ಉಚ್ಚೆಳ್ಳೆಣ್ಣೆ ಹಾಕಿ. ನಿನ್ಗಿನ್ನು ಒಂದುವರೆ ತಿಂಗಳು ಅದೇ, ಇನ್ನು ಒನ್ ಆ್ಯಂಡ್ ಹಾಫ್ ಮಂತ್.
ಜೂನ್ವರೆಗೂ.
ಹಾಂ, ನಾರ್ಮಲ್ ಊಟ ಏನಿಲ್ಲ, ನೀನು ಏನೇ ಮಾಡೋದಿದ್ರು ಉಚ್ಚೆಳ್ಳೆಣ್ಣೆ. ನಿಮಗೆ ಸಪ್ರೇಟು, ನಮಗೆ ಸಪ್ರೇಟ್. ಪಾಯಸನೂ ತಿನ್ನಂಗಿಲ್ಲ.
ಅಮ್ಮ, ಕರೆಕ್ಟ್ ಸಾಸ್.
ಹೋಲಿ ಅಂತ ಒಂದು ಕಪ್ಪಲ್ಲಿ ಕೊಡ್ತೀನಿ, ಬಟ್ ಸಕ್ಕರೆ ಹಾಕ್ಬಿಟ್ಟಿದ್ದೀನಿ. ಬೆಲ್ಲ ಹಾಕಿ ಮಾಡಿದರೆ ಕೊಡ್ಬೋದಿತ್ತು, ಸಕ್ಕರೆ ಹಾಕ್ಬಿಟ್ಟಿದ್ದೀನಿ ಹಾಗಾಗಿ, ಇಲ್ಲಾಂದರೆ ಕೊಡ್ತಾಯಿದ್ದೆ.
ಅಮ್ಮ, ನಾನು ಇಷ್ಟು Line.
Okay friends, finally eleven days ಪೂಜೆ ನೋಡಿದರೆ ಯಾವ ರೀತಿಯಾಗಿ ಆಯಿತು ಅಂತ. ಇದು ಅದರ ನೆಕ್ಸ್ಟ್ ಡೇ. ಇದನ್ನು ನಾನು ನಾಳಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಈ ಒಂದು ಡೇ ಏನು ನೀವು ನೋಡ್ತಾ ಇದ್ದೀರಾ, ಇದು ನಮಗೆ ಚಿಂಟುಗೋಸ್ಕರನೇ ಮಾಡಿದಂತಹ ಡೇ ಅಂತ ಹೇಳ್ಬೋದು. ಅಕ್ಕನಿಗೊಂದು ದಿನ, ಇವಾಗ ಮ ತಮ್ಮನಿಗೊಂದು ದಿನ ಅನ್ನೋ ಥರ ನಮ್ಮದು ದಿನಗಳಾಗೋಗ್ತಾ ಇದೆ. ಇವತ್ತು ಚಿಂಟುಗೆ ಫುಲ್ ಹ್ಯಾಪಿ ಡೇ ಆಗಿರುತ್ತೆ, ಯಾಕೆಂದರೆ ಅವನಿಗೆ ಇಷ್ಟ ಆಗುವಂಥದ್ದು ವೆರೈಟೀಸ್ ಮಾಡ್ತಾ ಇರೋವಂಥದ್ದು. ನಾಳಿನ ವ್ಲಾಗಲ್ಲೆಲ್ಲನೂ ಶೇರ್ ಮಾಡ್ಕೊಳ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.